ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ ಮತ್ತು ಆಧ್ಯಾತ್ಮ ಪ್ರಿಯರೇ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಹದಿನೆಂಟನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರ ದೇಹಾತ್ಮ ತತ್ವ ಕುರಿತ ಮಂಡಿಸಿದಂತಹ ಚಿಂತನೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅದರ ಪೂರ್ವದಲ್ಲಿ ನಾವು ಆದಿಗುರು ವಾಲ್ಮೀಕಿಯವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಓಂ ನಮೋ ವಾಲ್ಮೀಕಿ ಕೋಕಿಲಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ನಮೋ ವಾಲ್ಮೀಕಿ ನಾರಾಯಣಂ, ನಮೋ ವಾಲ್ಮೀಕಿ ನಾರಾಯಣ. ವೀಕ್ಷಕ ಬಂಧುಗಳೇ, ಆದಿಗುರು ವಾಲ್ಮೀಕಿಯವರು ದೇಹಾತ್ಮ ತತ್ವ ಕುರಿತು ತಮ್ಮ ವಿಚಾರವನ್ನು ಸ್ಪಷ್ಟವಾಗಿ ಮಂಡಿಸಿದರು. ವಾಲ್ಮೀಕಿಯವರ ಪ್ರಕಾರ ಆತ್ಮ ಮತ್ತು ದೇಹಾತ್ಮ ಎರಡೂದರ ಮೂಲ ಒಂದೇ, ಅದು ಬ್ರಹ್ಮಸತ್ವ. ಆತ್ಮ ಕೂಡ ಬ್ರಹ್ಮಸತ್ವದಿಂದ ಬಂದದ್ದು, ಅದಕ್ಕೆ ದೈವಿ ಆತ್ಮತತ್ವ ಅಂತ ಕರೀತಾರೆ. ದೇಹವೂ ಕೂಡ ಬ್ರಹ್ಮಸತ್ವದಿಂದ ಬಂದದ್ದು. ಆದರೆ ದೇಹಾತ್ಮ ಆತ್ಮದಿಂದ ಬೇರೆ ಇದೆ. ಆತ್ಮ ಮತ್ತು ದೇಹಾತ್ಮದ ನಡುವೆ ಯಾವುದೇ ಸಾಪೇಕ್ಷ ಸಂಬಂಧಗಳು ಇರುವುದಿಲ್ಲ, ಎರಡು ಸ್ವತಂತ್ರ ಇವೆ. ದೇಹಾತ್ಮ ತತ್ವ ಏನು ಹೇಳ್ತಿದೆ ಅಂದರೆ, ಆತ್ಮವು ದೇಹದಿಂದ ಹುಟ್ಟುತ್ತದೆ. ತಮಗೆ ಜ್ಞಾಪಿಸಿಕೊಡ್ತೇನೆ, ಆದಿಗುರು ಶಂಕರಾಚಾರ್ಯವರನ್ನು ಹಿಡ್ಕೊಂಡು ರಾಮಾನುಜಾಚಾರ್ಯ ಆಗಿರ್ಬೋದು, ಇನ್ನುಳಿದ ಆಗಿರ್ಬೋದು ಸಂತರು, ಅವರು ಮಂಡಿಸಿದಂಥ ವಿಚಾರಗಳು, ತತ್ವಗಳು ಇದರ ಸುತ್ತನೇ ಇವೆ. ಅದಕ್ಕೆ ನಾವೇನಂತೇವೆ ಅಂದರೆ ಅದ್ವೈತ, ದ್ವೈತ ಅಂದರೆ ಎರಡು ಬೇರೆ ಬೇರೆ, ಅದ್ವೈತ ಅಂದರೆ ಎರಡು ಒಂದೇ, ವಿಶಿಷ್ಟ ಅದ್ವೈತ ಎರಡೂದರ ಪ್ಲಸ್ ಅಂಶಗಳನ್ನು ತಗೊಂಡು ಬಂದ ಹೊರ ಬಂದಂಥ ವಿಶಿಷ್ಟ ಅದ್ವೈತ.
ಇಲ್ಲಿ ವಾಲ್ಮೀಕಿಯವರು ಅತಿ ಸ್ಪಷ್ಟವಾಗಿ ಹೇಳ್ತಾರೆ, ಎರಡೂ ಇಂಡಿಪೆಂಡೆಂಟ್ ಇವೆ. ಎರಡೂದ್ರ ಮೂಲ ಒಂದೇ ಆದರೂ ಕೂಡ, ಒಂದೇ ತಾಯಿಯ ಮಕ್ಕಳಾದರೂ ಕೂಡ ಇಬ್ಬರು ಬೇರೆ ಬೇರೆನೆ. ದೇಹದ ಹುಟ್ಟಿಗೆ ಆತ್ಮ ಕಾರಣ ಇಲ್ಲ, ಆತ್ಮದ ಹುಟ್ಟಿಗೆ ದೇಹ ಕಾರಣ ಇಲ್ಲ. ದೇಹದ ರಚನೆಯೇ ಬೇರೆ, ಆತ್ಮವೇ ಬೇರೆ. ಮೂಲ ಒಂದೇ ಇದ್ರೂ ಕೂಡ ಎರಡು ಒಂದೇ ಅಲ್ಲ. ಒಂದು ವೇಳೆ ದೇಹಾತ್ಮ ತತ್ವವನ್ನು ಒಪ್ಪಿದ್ದಲ್ಲಿ ವಾಲ್ಮೀಕಿಯವರು ಹೇಳ್ತಾರೆ, ದೇಹಾತ್ಮ ತತ್ವವು ಆತ್ಮ ಸಾಕ್ಷಾತ್ಕಾರಕ್ಕೆ ಅಡ್ಡಿ ಉಂಟು ಮಾಡುವುದು. ತಮ್ಮ ಮಹಾರಾಮಾಯಣದ ಶಾಂತ ಚಿತ್ತಕಾಂಡದಲ್ಲಿ ಈ ಶ್ಲೋಕವನ್ನು ಹೇಳ್ತಾರೆ. ಒಂದು ವೇಳೆ ದೇಹಾತ್ಮ ತತ್ವ ಸತ್ಯವಾಗಿತ್ತಂದ್ರೆ, ದೇಹಾತ್ಮ ತತ್ವ ಏನು ಹೇಳ್ತದೆ ಅಂದ್ರೆ, ದೇಹದಿಂದನ ಆತ್ಮ ಹುಟ್ಟಿದೆ. ಯಾವ ರೀತಿಯಾಗಿ ಹಲವಾರು ಇಂದ್ರಿಯಗಳಿವೆ, ದೇಹದಿಂದ ಬರ್ತಾವ, ಭಾವನೆಗಳು ಬರ್ತಾವ, ಅದೇ ರೀತಿ ಆತ್ಮವೂ ಕೂಡ ದೇಹದಿಂದ ಹುಟ್ಟಿದ್ದು ಅನ್ನುವಂಥ ದೇಹಾತ್ಮ ತತ್ವವನ್ನು ಬೋಧಿಸುತ್ತದೆ. ಆದರೆ ವಾಲ್ಮೀಕಿಯವರು ಅದನ್ನು ಒಪ್ಪುವುದಿಲ್ಲ. ಒಂದು ವೇಳೆ ಆತ್ಮವು ದೇಹದಿಂದ ಹುಟ್ಟಿತ್ತಂದ್ರ, ಮನಸ್ಸವು ದೇಹದಿಂದ ಹುಟ್ಟಿತ್ತಂದ್ರ, ಆತ್ಮ ಅಥವಾ ಮನಸ್ಸವು ದೇಹದಿಂದ ಬೇರೆ ಆಗದೇ ಇದ್ದಿದ್ರೆ, ಎರಡು ಒಂದೇ ಆಗಿತ್ತಂದ್ರ ಆತ್ಮ ಸಾಕ್ಷಾತ್ಕಾರ ಆಗುವುದಿಲ್ಲ. ಆತ್ಮ ಸಾಕ್ಷಾತ್ಕಾರ ಅಂದ್ರೇನು? ನಾನು ಯಾರು, ಮನಸ್ಸನ್ನ ನಿಯಂತ್ರಣ. ಒಂದು ವೇಳೆ ದೇಹದಿಂದ ಮನಸ್ಸು ಹುಟ್ಟಿತ್ತಂದ್ರ, ದೇಹದಿಂದ ಆತ್ಮ ಹುಟ್ಟಿತ್ತಂದ್ರ, ಅವಾಗ ಆ ಆತ್ಮ ಮತ್ತು ಮನಸ್ಸು ದೇಹದ ನಿಯಂತ್ರಣದಲ್ಲಿ ಬರ್ತಾವ. ಅವುಗಳ ಮೇಲೆ ನಿಯಂತ್ರಣ ಹೊಂದುವುದು ಅಸಾಧ್ಯವಾಗ್ತಿದೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರ, ಆತ್ಮ ಏನಿದೆ ಅದು ಶರೀರದಿಂದ ಹುಟ್ಟಿದ್ದಲ್ಲ, ಮನಸ್ಸು ಶರೀರದಿಂದ ಹುಟ್ಟಿದ್ದಲ್ಲ, ಅದು ದೇಹಕ್ಕಿಂತ ಬೇರೆ, ದೇಹದಿಂದ ಸ್ವತಂತ್ರವಾಗಿದೆ. ಎರಡು ಬೇರೆ ಬೇರೆ ಅನ್ನುವಂಥ ತತ್ವವನ್ನ ವಾಲ್ಮೀಕಿಯವರು ಹೇಳ್ತಾರೆ. ಆದಿಗುರು ವಾಲ್ಮೀಕಿಯವರು ಹೇಳ್ತಾರೆ, ನಾ ಹಿಂದಿನ ಸಂಚಿಕೆಯಲ್ಲೂ ಕೂಡ ಇದ್ರ ಬಗ್ಗೆ ತಮ್ಮೊಂದು ಚರ್ಚೆ ಮಾಡೇನೆ, ಚಿಂತನೆ ಇಟ್ಟೇನೆ. ಅಲೌಕಿಕ ಆತ್ಮವು ಲೌಕಿಕ ದೇಹಕ್ಕೆ ಬೀಜ ಆಗುವುದಿಲ್ಲ. ಅಲೌಕಿಕ ಆತ್ಮದಿಂದ ಲೌಕಿಕ ಶರೀರ ಹುಟ್ಟುವುದಿಲ್ಲ, ಅಥವಾ ಲೌಕಿಕ ಶರೀರದಿಂದ ಅಲೌಕಿಕ ಆತ್ಮ ಜನ್ಮ ತಾಳುವುದಿಲ್ಲ. ಈ ಒಂದು ಸ್ಪಷ್ಟತೆಯನ್ನು ವಾಲ್ಮೀಕಿಯವರು ತಮ್ಮ ಬೋಧನೆಯಲ್ಲಿ ನೀಡಿರುವರು. ಇಲ್ಲಿ ದೇಹಾತ್ಮ ತತ್ವ ಕುರಿತು ಒಂದು ಗುಂಪಿದೆ, ಜ್ಞಾನಿಗಳ ಗುಂಪು, ಸಂತರ ಗುಂಪು. ಅವರ ವಾದ ಏನಿದೆ ಅಂದ್ರೆ, ಆತ್ಮವು ದೇಹದ ಒಂದು ಭಾಗ, ದೇಹದಿಂದ ಆತ್ಮ ಹೊರತಿಲ್ಲ, ಅದೂ ಕೂಡ ಶರೀರದ ಒಂದು ಭಾಗ. ಇಂದ್ರಿಯಗಳದವ ಒಂದು ಭಾಗ, ಹೊದಿಕೆ ಇದೆ ಅದು ಭಾಗ, ಕಣ್ಣುಗಳದವ ಭಾಗ, ರಕ್ತ ಮಾಂಸ ಇದೆ ಭಾಗ. ಅದರಂತೆಯೇ ದೇಹದಿಂದ ಹುಟ್ಟಿದ್ದು, ಇನ್ನೊಂದು ಭಾಗ ಆತ್ಮ ಮನಸ್ಸು. ಅದಕ್ಕೆ ಆತ್ಮ ಮತ್ತು ದೇಹ ಅನ್ನೋದು ಬೇರೆ ಬೇರೆ ಇಲ್ಲ. ಆತ್ಮ ಕೊಡುವುದು ದೇಹದೇ ಭಾಗ ಭಾಗ ದೇಹ ಜನ್ಮ ಕೊಟ್ಟದ್ದೇ ಭಾಗ, ಅದು ದೇಹದಿಂದಲೇ ಜನಿಸಿರುವುದು ಅನ್ನುವಂಥ ಒಂದು ವಾದ ಇದೆ ತತ್ವಜ್ಞಾನಿಗಳು. ಆದರೆ ವಾಲ್ಮೀಕಿಯವರು ಹೇಳ್ತಾರೆ, ಅವರ ಸಂದೇಶನ ಬೇರೆ ಇದೆ. ದೇಹಾತ್ಮ ತತ್ವವು ಆತ್ಮ ಸಾಕ್ಷಾತ್ಕಾರಕ್ಕೆ ಅಡ್ಡಿ ಉಂಟು ಮಾಡುವುದು. ಒಂದು ವೇಳೆ ದೇಹದಿಂದ ಮನಸ್ಸು ಅಥವಾ ಆತ್ಮ ಹುಟ್ಟಿತ್ತಂದ್ರೆ ಅದು ಮನಸ್ಸಿನ ನಿಯಂತ್ರಣಕ್ಕೆ ಅಡ್ಡಿ ಬರ್ತಿದೆ, ಶಾಂತ ಚಿತ್ತ ಸ್ಥಾಪಿಸಿಕೊಳ್ಳಲಿಕ್ಕೆ ಅಡ್ಡಿ ಬರ್ತಿದೆ, ಆತ್ಮ ಸಾಕ್ಷಾತ್ಕಾರಕ್ಕೆ ಅಡ್ಡಿ ಬರ್ತಿದೆ. ನಾನು ಯಾರು, ವಿಶ್ವ ಯಾರು, ನಾನು ಮತ್ತು ಉಳಿದ ಜೀವರಾಶಿಗಳ ಮಧ್ಯೆ ಇರುವಂಥ ಸಂಬಂಧ ಏನು, ಇವುಗಳನ್ನು ತಿಳ್ಕೊಳ್ಳಿಕ್ಕೆ, ವಿಶ್ವದ ರಹಸ್ಯವನ್ನು ತಿಳ್ಕೊಳ್ಳಿಕ್ಕೆ ಅದು ಅಡ್ಡಿ ಆಗ್ತದೆ. ಅದು ಆ ತತ್ವ ಏನಿದೆ ಅದನ್ನು ಒಪ್ಪದಂಥ ತತ್ವ ಅನ್ನುವಂಥ ವಾದವನ್ನು ವಾಲ್ಮೀಕಿಯವರು ಹೇಳ್ತಾರೆ. ದೇಹಾತ್ಮ ತತ್ವದ ಮೇಲಿನ ಚಿಂತನೆಯನ್ನೇ ಮುಂದುವರಿಸಿ ವಾಲ್ಮೀಕಿಯವರು ಹೇಳ್ತಾರೆ, ಒಂದು ವೇಳೆ ಆತ್ಮವು ದೇಹದ ಭಾಗವಾದರೆ, ಒಂದು ವೇಳೆ ಆತ್ಮ ದೇಹದಿಂದ ಜನಿಸಿದ್ದೇ ಆದರೆ ಅದು ದೇಹದ ಇಂದ್ರಿಯಗಳಿಗೆ ನಿಯಂತ್ರಿಸ ಇಂದ್ರಿಯಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಆ ಮನಸ್ಸ ಇಂದ್ರಿಯಗಳ ನಿಯಂತ್ರಣಕ್ಕೆ ಹೋಗಿಬಿಡ್ತಿದೆ. ಕೋಪ, ತಾಪ, ದ್ವೇಷ ಇವುಗಳ ನಿಯಂತ್ರಣಕ್ಕೆ ಹೋಗ್ತಿದೆ. ಬಯಕೆ, ಸುಖ, ದುಃಖ, ನೂರ ಎಂಟು ಸಂಸಾರದ ಜಂಜಾಟದಲ್ಲಿ ಲೌಕಿಕ ಒಂದು ವ್ಯವಹಾರಗಳನ್ನೇ ಸಿಲುಕಿಕೊಳ್ತದ. ಅದಕ್ಕೆ ಅಲೌಕಿಕದ ಮಹತ್ವ ಗೊತ್ತಾಗುವುದಿಲ್ಲ. ಅದಕ್ಕೆ ಅವರು ಹೇಳ್ತಾರೆ, ಒಂದು ವೇಳೆ ದೇಹದಿಂದನೇ ಆತ್ಮ ಜನಿಸಿದ್ದಾಗಿದ್ದರೆ ಅದು ನನ್ನ ನಿಯಂತ್ರಣದಲ್ಲಿ ಇರುವುದಿಲ್ಲ, ಅದು ಇಂದ್ರಿಯಗಳ ನಿಯಂತ್ರಣದಲ್ಲಿ ಬರ್ತಿದೆ. ಒಂದು ವೇಳೆ ಇಂದ್ರಿಯಗಳ ನಿಯಂತ್ರಣಕ್ಕೆ ಮನಸ್ಸು ಸಿಕ್ಕಿತ್ತಂದ್ರೆ, ಆತ್ಮ ಸಿಕ್ಕಿದ್ದಾದಲ್ಲಿ ಆವಾಗ ನಮಗೆ ಸಮಚಿತ್ತ ಅಂದ್ರೆ ಸೆಲ್ಫ್ ರಿಯಲೈಸೇಷನ್ ಏನಿದೆ ಅಥವಾ ಆತ್ಮ ವಿಮೋಚನೆ ಏನಿದೆ, ಆತ್ಮವನ್ನು ಎಲ್ಲ ದುಃಖಗಳಿಂದ ಸ್ವತಂತ್ರಗೊಳಿಸಬೇಕು ಅನ್ನುವಂಥ ಒಂದು ವಿಚಾರ ಏನಿದೆ ಅದು ಮರೀಚಿಕೆ ಆಗ್ತಿದೆ. ಅದರಿಂದ ನಾವು ವಂಚಿತವಾಗ್ತೇವೆ. ಅರ್ಥಾತ್ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮನುಷ್ಯ ನೂರ ಎಂಟು ಇಂದ್ರಿಯಗಳನ್ನು ಹೊಂದ್ಯಾವ. ಒಂದೊಂದು ಇಂದ್ರಿಯ ಒಂದೊಂದು ಪ್ರಕಾರದ ಪ್ರಭಾವವನ್ನು ಮಾಡಿದ ಬೀರಿದಾಗ ಮನುಷ್ಯ ದಾರಿ ತಪ್ತಾನ. ಇವತ್ತು ನೋಡ್ತಾ ಇದ್ದೇವೆ, ಅದು ಸ್ತ್ರೀಯರ ಮೇಲಿನ ದೌರ್ಜನ್ಯ ಆಗಿರ್ಬೋದು, ಕಳ್ಳತನ ಆಗಿರ್ಬೋದು, ದ್ವೇಷ ಆಗಿರ್ಬೋದು, ಬೆಂಕಿ ಹಚ್ಚೋದಾಗಿರ್ಬೋದು, ಸೌಹಾರ್ದತೆ ಕೆಡಿಸುವುದಾಗಿರ್ಬೋದು, ಒಳ್ಳೇದು ಮಾಡುವುದಾಗಿರ್ಬೋದು, ಕೆಟ್ಟ ಮಾಡುವುದಾಗಿರ್ಬೋದು, ಇವೆಲ್ಲಾನು ನಮ್ಮ ಇಂದ್ರಿಯಗಳ ಪ್ರಭಾವದಿಂದ ಆಗ್ತಿರ್ತದೆ. ಭಾವನೆಗಳು ಎಷ್ಟದಾವಲ್ಲ ಅಷ್ಟೆಲ್ಲ ಇಂದ್ರಿಯಗಳ ಪ್ರಭಾವನೆ. ಆ ರೀತಿಗೆ ಆತ್ಮನೂ ಅದಕ್ಕೆ ಸಿಕ್ತಂದ್ರೆ, ಮನಸ್ಸು ಅದರ ನಿಯಂತ್ರಣ ಸಿಕ್ತಂದ್ರೆ ಅವಾಗ ಏನಾಗ್ತಿದೆ, ನಾನು ಯಾರಪ್ಪ, ವಿಶ್ವ ಎನ್ನುವಂತಹ ಮೂಲ ಪ್ರಶ್ನೆಗಳಿಗೆ ಉತ್ತರ ಸಿಗುವುದಿಲ್ಲ ಮತ್ತು ಆತ್ಮ ಸಾಕ್ಷಾತ್ಕಾರ ಆಗುವುದಿಲ್ಲ. ಆತ್ಮ ಸಾಕ್ಷಾತ್ಕಾರದ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ ಅಂತ ವಾಲ್ಮೀಕಿಯವರು ಹೇಳ್ತಾರೆ. ಎಲ್ಲಿ ದೇಹಾತ್ಮ ತತ್ವವು ಬೋಧಿಸಲ್ಪಡುತ್ತದೆಯೋ ಅಲ್ಲಿ ಏನಾಗ್ತಿದೆ ಅಂದರೆ ಆತ್ಮ ಸಾಕ್ಷಾತ್ಕಾರ ಆಗುವುದಿಲ್ಲ, ಸಮಚಿಂತ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ನಾವು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕಾಗಿದ್ರೆ, ಸಮಚಿತ್ತ ಹೊಂದಬೇಕಾಗಿದ್ರೆ, ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಬೇಕಾಗಿದ್ರೆ, ಮನಸ್ಸನ್ನು ಆತ್ಮರೂಪಕ್ಕೆ ತಗೊಂಡು ಹೋಗಬೇಕಾಗಿದ್ರೆ, ಮೋಕ್ಷವನ್ನು ಸಾಧಿಸಬೇಕಾಗಿದ್ರೆ ನಾವು ದೇಹಾತ್ಮ ತತ್ವದಿಂದ ದೂರ ಇರಬೇಕು. ಆ ಒಂದು ತತ್ವ ಬೋಧನೆ ಏನಿದೆ ಅದು ತಪ್ಪಿದೆ. ಅದಕ್ಕೆ ಅವರೇನು ಹೇಳ್ತಾರೆ ಮುಂದುವರೆದು, ದೈವಿ ಆತ್ಮ ತತ್ವ, ಆತ್ಮ ತತ್ವ ಏನಿಲ್ಲ, ಅದು ದೈವಿ ಆತ್ಮ ತತ್ವ ಆತ್ಮ ಮತ್ತು ವಿಶ್ವದ ಸಂಬಂಧವನ್ನು ಬೋಧಿಸುವ ಸಾಪೇಕ್ಷ ಸಿದ್ಧಾಂತವಾಗಿದೆ. ನೀವು ಯಾವಾಗ ಆತ್ಮತತ್ವವನ್ನು ಅಧ್ಯಯನ ಮಾಡ್ತೀರಿ, ಅದರ ಬಗ್ಗೆ ತಿಳ್ಕೊಳ್ತೀರಿ, ಅದು ನಮಗೆ ವಾಸ್ತವದ ಸತ್ಯದ ಅರಿವನ್ನು ನೀಡಿದೆ. ಅದೇ ಸತ್ಯ, ಅದನ್ನೇ ತಿಳ್ಕೊಳ್ಳೋದು ಸತ್ಯ ಅನ್ನೋದು. ಕಣ್ಣಿಗೆ ಕಾಣಿಸೋದು ಸತ್ಯ ಅಲ್ಲ. ಇದೆಲ್ಲ ಏನು ನಮ್ಮ ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಇದರ ಹಿಂದೆ ಅಡಗಿದಂಥ ಸತ್ಯ ಯಾವುದು, ಅದು ಸತ್ಯ. ಸೂರ್ಯ ಉದಯ ಆಗ್ತಾನೆ, ಕಣ್ಣಿಗೆ ಕಾಣಿಸೋದ ಸತ್ಯ ಅಲ್ಲ. ಸೂರ್ಯ ಉದಯ ಆಗ್ಬೇಕಾದ್ರೆ, ಸೂರ್ಯ ಹುಟ್ಟಬೇಕಾದ್ರೆ, ಸೂರ್ಯ ರಚನೆ ಆಗ್ಬೇಕಾದ್ರೆ, ಅವ್ನಿಗೆ ಬೆಳಕು ಬರಬೇಕಾದ್ರೆ ಅದರ ಹಿಂದೆ ಇದ್ದಂತಹ ಅರಿವು ಏನು, ಅದರ ಹಿಂದಿದ್ದಂಥ ಸತ್ಯ ಏನಿದೆ, ಕಾರಣ ಏನಿದೆ, ಪರಿಣಾಮಗಳೇನದಾವ, ಅದು ಹಾಗ್ಯಾಕೆ ಮಾಡ್ತಿದೆ, ಅದರ ಹಿಂದೆ ಅಡಗಿದಂಥ ಸತ್ಯ ಮಾತ್ರ, ಅರಿವು ಮಾತ್ರ ಸತ್ಯ, ಪ್ರಜ್ಞೆ ಮಾತ್ರ ಸತ್ಯ. ಅದನ್ನು ನಾವು ಹೊಂದಬೇಕಾಗಿತ್ತಂದ್ರೆ ನಾವು ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದಬೇಕು. ಅದಕ್ಕೆ ಮನಸ್ಸೇನಿದೆಯಲ್ಲ, ಯಾವ ಇಂದ್ರಿಯೂ ಒಳಗಿರುವುದಿಲ್ಲ, ಅದು ದೇಹದಿಂದ ಸ್ವತಂತ್ರ ಇರುತ್ತದೆ. ಅದು ಕೂಡ ದೈವಿ ಆತ್ಮ, ಅದರದ ಮೂಲ ಕೂಡ ಬ್ರಹ್ಮಸತ್ವ. ಬ್ರಹ್ಮಸತ್ವದಿಂದಲೇ ನಿಯತಿ ಒಂದು ಪ್ರಕ್ರಿಯೆಯಿಂದ ಹೊರಗೆ ಬಂದದ್ದದು ಆತ್ಮ ಕೂಡ. ಅದಕ್ಕೆ ಈ ಆತ್ಮತತ್ವ ಏನಿದೆ ಇದೇ ಸತ್ಯ ಬೋಧನೆಯ ತತ್ವವಾಗಿದೆ. ಅದಕ್ಕೆ ಈ ಆತ್ಮತತ್ವದಿಂದ ಮಾತ್ರ ನಾವು ಆತ್ಮ ಅಂದ್ರೇನು, ವಿಶ್ವ ಅಂದ್ರೇನು, ವಿಶ್ವ ಮತ್ತು ಆತ್ಮದ ನಡುವಿನ ಸಂಬಂಧ, ಜೀವಿ ಜೀವಿಗಳ ನಡುವಿನ ಸಂಬಂಧ, ಈ ವಿಶ್ವದ ಕಾರ್ಯಾಚರಣೆ, ಇದರ ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ಸಾಕ್ಷ ಸಾಧ್ಯವಾಗ್ತದೆ. ಅಂದರೆ ವಿಶ್ವದಲ್ಲಿ ನಮಗೇನು ಕಾಣಿಸ್ತಿದೆ, ವಿಶ್ವ ವಿಶ್ವದಲ್ಲಿ ಗೋಚರ ಗೋಚರ ಏನು ವಸ್ತುಗಳು ಕಾಣಿಸ್ತಾವ, ಅವು ಎಲ್ಲದರ ನಡುವು ಪರಸ್ಪರ ಸಂಬಂಧವಿದೆ, ಸಂಬಂಧವಿಲ್ಲದೆ ಯಾವುದೂ ಇಲ್ಲ.
ಅವು ಎಲ್ಲದರಲ್ಲೂ ಪರಸ್ಪರ ಸಂಬಂಧವಿದೆ. ಅದಕ್ಕೆ ಆ ಸಂಬಂಧವನ್ನು ತಿಳ್ಕೊಳ್ಬೇಕಾಗಿತ್ತಂದ್ರೆ ನಾವು ಇಲ್ಲಿ ಆತ್ಮವು ಒಂದು ಸ್ವತಂತ್ರ ಇರುವಿಕೆಯನ್ನು ಹೊಂದಿದೆ, ಆತ್ಮವು ಒಂದು ದೈವಿ ಶಕ್ತಿ ಇದೆ, ಅದನ್ನು ತಿಳ್ಕೊಂಡಾಗ ಮಾತ್ರ ನಮಗೆ ಇವೆಲ್ಲದರ ಅರಿವು ಬರ್ತದೆ. ಇಲ್ಲ, ಆತ್ಮ ಕೂಡ ಮನಸ್ಸು ಕೂಡ ದೇಹದ ಒಂದು ಭಾಗ ಇದೆ, ದೇಹದಿಂದ ಬಂದಿದೆ ಅಂದಾಗ ಈ ಸತ್ಯದ ಅರಿವು ಮನುಷ್ಯನಿಗೆ ಆಗುವುದಿಲ್ಲ. ಮನುಷ್ಯರೂಪಿ ಆತ್ಮದ ಸಮಚಿತ್ತದಿಂದ ಮಾತ್ರ ಆತ್ಮ ಸಾಕ್ಷಾತ್ಕಾರ ಸಾಧ್ಯ. ಆತ್ಮ ಸಾಕ್ಷಾತ್ಕಾರ, ಆತ್ಮ ನಾವು ಶಾಂತ ಚಿತ್ತವನ್ನು ಹೊಂದಬೇಕಾದ್ರೆ ಆತ್ಮನು ಈ ಎಲ್ಲ ವ್ಯವಹಾರಗಳಿಂದ, ಲೌಕಿಕ ವ್ಯವಹಾರಗಳಿಂದ ವಿಮೋಚನೆಗೊಳಿಸಬೇಕಾಗಿತ್ತಂದ್ರೆ ನಾವು ಆತ್ಮವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇಟ್ಕೊಂಡಾಗ ಮಾತ್ರ ಸಾಕ್ಷಾತ್ಕಾರ ಆಗ್ತಿದೆ, ಸತ್ಯದ ಅರಿವು ಆಗ್ತದೆ, ಇಲ್ಲಂದ್ರೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಇದನ್ನು ನಾವು ಯಾವಾಗ ತಿಳ್ಕೊಳ್ತೀವಲ್ಲ, ಅದು ಆತ್ಮ ವಿಮೋಚನೆ ಅಂತ ನಮ್ಮನ್ನು ಒಯ್ಯೋದು. ನಮ್ಮ ಬದುಕಿನ ಪುರುಷಾರ್ಥ. ಪುರುಷಾರ್ಥ ಅಂದ ಕೂಡಲೇ ನಾವು ನಾಲ್ಕು ಹೇಳ್ಬಿಡ್ತೇವೆ, ವ್ಯವಹಾರಿಕವಾದ ಲೌಕಿಕ. ನಾಳೆ ನಾಲ್ಕು ಹೇಳ್ಬೇಕು, ಕಾಮ, ಧರ್ಮ ಮತ್ತು ಮೋಕ್ಷ. ಇವನೇನು ಹೇಳ್ತಿಲ್ಲ, ಒಂದು ನಾಲ್ಕು ಇವನ್ನೇ ಪುರುಷಾರ್ಥಗಳಂತ ಹೇಳ್ತೀವಿ. ಇದು ಲೌಕಿಕ ವ್ಯವಹಾರದ. ಅಲೌಕಿಕ ವ್ಯವಹಾರದಲ್ಲಿ ಪುರುಷಾರ್ಥ ಅಂದರೆ ನಾನು ಯಾರು, ವಿಶ್ವ ಏನು, ಸಂಬಂಧ ಏನಿದೆ, ನಾನು ಮನರೂಪಿ ಇದ್ದಾಗ ನಾನು ನನ್ನಲ್ಲಿರುವಂಥ ಕಲ್ಮಶಗಳನ್ನು ತೊಳೆದು ನಾನು ಶುದ್ಧ ಆತ್ಮ ಆಗಬೇಕು, ಆತ್ಮ ಆಗಿ ನನ್ನ ಮೂಲವನ್ನು ಸೇರಬೇಕು. ಅದಕ್ಕೆ ಆತ್ಮ ವಿಮೋಚನೆ ಅಂತ ಕರೀತಾರೆ. ಅದು ಇಲ್ಲಿ ನಾವು ಆತ್ಮತತ್ವ ಬೋಧನೆ, ಉಪದೇಶ, ಅದರ ಒಂದು ಉಪದೇಶಗಳನ್ನು ನಾವು ಫಾಲೋ ಮಾಡುವುದರಿಂದ, ಅವುಗಳನ್ನು ನಾವು ಅನುಸರಿಸುವುದರಿಂದ ನಮಗೆ ಮೋಕ್ಷ ಸಿಗ್ತಿದೆ. ಒಂದು ವೇಳೆ ನಾವು ದೇಹಾತ್ಮ ತತ್ವಕ್ಕೆ ಹೋಗ್ಬಿಟ್ಟಿವಿ ಅಂದ್ರೆ ಅಲ್ಲಿ ಆತ್ಮ ಸಾಕ್ಷಾತ್ಕಾರ ಆಗುವುದಿಲ್ಲ, ಬ್ರಹ್ಮಜ್ಞಾನ ನಿಮಗೆ ಬರುವುದಿಲ್ಲ. ವಿಶ್ವದ ಹಿಂದೆ ವಿಶ್ವದ ಹಿಂದೆ ಸಜೀವ ನಿರ್ಜೀವ ವಸ್ತುಗಳು, ಗೋಚರ ಅಗೋಚರ ವಸ್ತುಗಳ ಹಿಂದೆ ಇರುವಂತಹ ಸತ್ಯದ ಅರಿವು ನಮಗೆ ಆಗುವುದಿಲ್ಲ. ಆ ಸತ್ಯದ ಅರಿವನ್ನು ನಾವು ಮಾಡ್ಕೋಬೇಕಾಗಿತ್ತಂದ್ರೆ ನಾವು ದೈವಿ ಆತ್ಮತತ್ವವನ್ನು ಪಾಲಿಸಬೇಕಾಗ್ತದೆ ಅಂತೇಳಿ ವಾಲ್ಮೀಕಿಯವರು ನೇರವಾಗಿ ದೇಹಾತ್ಮ ತತ್ವವಾದವನ್ನು ನಿರಾಕರಿಸ್ತಾರೆ, ತಳ್ಳಿ ಹಾಕ್ತಾರೆ. ಅವರು ಹೇಳ್ತಾರೆ, ನಾವು ಶಾಂತ ಚಿತ್ತವನ್ನು ಹೊಂದಬೇಕಾಗಿದ್ರೆ ನಾವು ಆತ್ಮವನ್ನು ನಿಯಂತ್ರಿಸಬೇಕು. ಆತ್ಮ ದೇಹದಿಂದ ಸ್ವತಂತ್ರವಾಗಿದೆ. ಮೊದಲು ಈ ಅರಿವು ನಮಗೆ ಬೇಕು. ನಮ್ಮ ಮನಸ್ಸು ದೇಹದ ನಿಯಂತ್ರಣದಲ್ಲಿಲ್ಲ, ದೇಹದ ಇಂದ್ರಿಯಗಳ ನಿಯಂತ್ರಣದಲ್ಲಿಲ್ಲ. ನಾನು ಸ್ವತಂತ್ರ ಇದ್ದೇನೆ, ದೇಹದ ದೇಹದ ಇಂದ್ರಿಯಗಳ ನಿಯಂತ್ರಣದಿಂದ ಸ್ವತಂತ್ರ ಇದ್ದೇನೆ ಅನ್ನುವಂಥ ಅರಿವು ನನಗೆ ಬರಬೇಕು. ಬಂದಾಗ ಮಾತ್ರ ನಾನು ಈ ಲೌಕಿಕ ವ್ಯವಹಾರದಿಂದ ಸರಿದು ನಾನು ಆತ್ಮ ಶಾಂತ ಚಿತ್ತವನ್ನು ಹೊಂತೇನೆ, ಆತ್ಮ ವಿಮೋ ವಿಮೋಚನೆಯನ್ನು ಹೊಂತೇನೆ. ಆವಾಗ ಮಾತ್ರ ನನಗೆ ಈ ಎಲ್ಲದರಿಂದ ಮುಕ್ತ ಹೊಂದಲಿಕ್ಕೆ ಸಾಧ್ಯವಿದೆ ಎಂಬ ಬೋಧನೆಯನ್ನು ವಾಲ್ಮೀಕಿಯವರು ಈ ಮೂಲಕ ಲೋಕಕ್ಕೆ ತಿಳಿಸಿರುವರು. ವೀಕ್ಷಕ ಬಂಧುಗಳೇ, ಆಧ್ಯಾತ್ಮ ಪ್ರಿಯರೇ, ಇಲ್ಲಿ ತನಕ ನಾವು ವಾಲ್ಮೀಕಿಯವರ ಬೋಧನೆ ಅಂದರೆ ದೇಹಾತ್ಮ ತತ್ವವು ತಪ್ಪು ಬೋಧನೆಯನ್ನು ಮಾಡ್ತಿದೆ. ದೇಹವು ಆತ್ಮದ ಜನಕ ಅಲ್ಲ, ಆತ್ಮವೇ ಬೇರೆ. ಆತ್ಮದಿಂದ ದೇಹವು ಜನಿಸಿಲ್ಲ, ದೇಹದಿಂದ ಆತ್ಮವೂ ಜನಿಸಿಲ್ಲ, ಎರಡು ಬೇರೆಯೇ ಇವೆ. ಆದರೆ ಇವೆರಡೂದರ ಮೂಲ ಸತ್ವ ಯಾವುದಂದರೆ ಅದು ಬ್ರಹ್ಮಸತ್ವ. ಬ್ರಹ್ಮಸತ್ವ ಒಂದೇ ಇದ್ದರೂ ಕೂಡ ಆತ್ಮನ ಬೇರೆ, ಶರೀರವೇ ಬೇರೆ, ದೇಹವೇ ಬೇರೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಆತ್ಮತತ್ವವನ್ನು ತಿಳಿದುಕೊಂಡಲ್ಲಿ, ಆತ್ಮದ ಬಗ್ಗೆ ಅರಿವಾದಲ್ಲಿ ಮಾತ್ರ ಮೋಕ್ಷ ಹೊಂದಲಿಕ್ಕೆ ಸಾಧ್ಯ ಅನ್ನುವಂತಹ ತಿರುಳನ್ನು, ಬೋಧನೆಯನ್ನು ತಮ್ಮ ಮುಂದೆ ವಾಲ್ಮೀಕಿಯವರು ಮಂಡಿಸಿದ ಬೋಧನೆಯನ್ನು ನಾನು ತಮ್ಮ ಮುಂದೆ ಇಟ್ಟಿರುವೆ. ನನಗನಿಸ್ತದೆ ತಾವು ಇದರ ಬಗ್ಗೆ ಆತ್ಮ ಅಂದ್ರೇನು, ದೇಹ ಅಂದ್ರೇನು, ನಾವು ಯಾವ ರೀತಿ ಹೋಗಬೇಕು, ಮನಸ್ಸಿನ ಮೇಲೆ ನಿಯಂತ್ರಣ ಹೆಂಗೆ ತಗೋಬೇಕು ಅನ್ನುವಂಥ ಮಾರ್ಗಗಳನ್ನು ತಮಗೂ ಗೋಚರಿಸಿರ್ಬೋದು. ತಾವು ಈ ಇದರ ಮೂಲಕ ಕಲ್ತಿರ್ಬೇಕಂತ ತಿಳ್ಕೊಂಡು ನನಗನ್ನಿಸ್ತದೆ ಈ ಕಾರ್ಯಕ್ರಮ ತಮಗೆ ಮೆಚ್ಚುಗೆ ಆಗಿರ್ಬೋದು. ಅದಕ್ಕೆ ದಯವಿಟ್ಟು ಈ ನನ್ನ ಯೂಟ್ಯೂಬ್ ವಾಹಿನಿಗೆ ವಾಹಿನಿಯನ್ನು ಲೈಕ್ ಮಾಡಿ, ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಈ ಕಾರ್ಯಕ್ರಮಗಳನ್ನು ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ಳಿ, ಶೇರ್ ಮಾಡಿ. ಸಾಧ್ಯವಾದಷ್ಟು ತಾವು ಇದರ ಮೇಲೆ ತಮ್ಮ ಕೊಡುಗೆಯನ್ನು ಕೊಡಿ, ಟಿಪ್ಪಣಿಗಳನ್ನು ಮಾಡಿ. ಮತ್ತು ತಾವು ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಿರ ಅಂದರೆ ಇನ್ನೂ ತಮ್ಮ ಸ್ನೇಹಿತರಿಗೆ ಈ ಚಾನಲ್ನಿಂದ, ಈ ಬೋಧನೆಗಳಿಂದ ಮನುಷ್ಯನಿಗೆ ಏನು ಮಾರ್ಗಗಳು ಅಂದರೆ ಅವನಿಗೆ ಏನೋ ಒಂದು ಬೆಳಕು ಬರ್ತಿದೆ, ಜ್ಞಾನದ ಒಂದು ಉದಯ ಏನು ಸಿಗ್ತಿದೆ, ಬೆಳಕು ಏನು ಸಿಗ್ತಿದೆ ಅನ್ನೋದ್ರ ಬಗ್ಗೆ ಮನವರಿಕೆ ಮಾಡಿಕೊಂಡು ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಆದಿಗುರು ವಾಲ್ಮೀಕಿಯವರ ಇನ್ನೊಂದು ಚಿಂತನವನ್ನು, ತತ್ವವನ್ನು ತಮ್ಮ ಮುಂದೆ ಇಡುವೆ ಮತ್ತು ಚರ್ಚಿಸುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.